ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಮಂತ್ಲಿ ರೀಡಿಂಗ್ ಆಗಿರುತ್ತೆ. ಕಟಕ ರಾಶಿಯವರಿಗೆ ಈ ಜೂನ್ ತಿಂಗಳಲ್ಲಿ ಹೇಗಿದೆ, ಯಾವ ದೇವರ ಆಶೀರ್ವಾದ ಇದೆ, ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಕಟಕ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಈ ಮಂತಲ್ಲಿ ಸಿಗ್ತಾ ಇದೆ? Thank you. Saraswati ತಾಯಿಯ ಆಶೀರ್ವಾದ ಮತ್ತು ಚಂದ್ರದೇವರ ಆಶೀರ್ವಾದ ನಿಮ್ಮಿಬ್ಬರ ಮೇಲೂ, ಇವರಿಬ್ಬರ ಆಶೀರ್ವಾದ ನಿಮ್ಮ ಮೇಲೆ ಕಟಕ ರಾಶಿಯವರಿಗೆ, ಮತ್ತು ಚಂದ್ರದೇವರ ಆಶೀರ್ವಾದ, ಸರಸ್ವತಿ ತಾಯಿಯ ಆಶೀರ್ವಾದ ನಿಮಗೆ ಇರುತ್ತೆ ಅಂತ ಕೂಡ ಇದೆ. ಇಲ್ಲಿ ಏನು ಕಲಿಯುವ ಪ್ರಯತ್ನಗಳನ್ನು ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಮತ್ತು ನಿಮಗೆ ಆ ತಾಯಿಯ ಆಶೀರ್ವಾದ ಇರೋದ್ರಿಂದ ನೀವು ಎಲ್ಲ ಏನು ವಿದ್ಯೆಗಳನ್ನು ಕಲಿಯೋದಕ್ಕೆ ಹೋಗ್ತೀರಾ ಅದೆಲ್ಲವೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಿಮಗೆ ಕನೆಕ್ಟ್ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕಲಿಯುವ ಪ್ರಯತ್ನ, ಶ್ರದ್ಧಾ, ಭಕ್ತಿ ಇಂದ ಕಲಿಯುವಂಥ ಸಾಮರ್ಥ್ಯ ನಿಮಗಿದೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಸಮಸ್ಯೆಗಳಿಗೆ ನೀವು ನಿಮ್ಮ ವಿದ್ಯೆಗಳೇ ಇಲ್ಲಿ ಪರಿಹಾರಗಳು ಅಂತ ಕೂಡ ಇಲ್ಲಿ ನನಗೆ ಸಂದೇಶ ಸಿಗ್ತಾ ಇರುವಂಥದ್ದು. ತಾಯಿ ಬಗ್ಗೆ ಯೋಚನೆ ಮಾಡ್ತಾ ಇರೋದಾದರೆ, ತಾಯಿಯ ಸಮಸ್ಯೆಯ ಬಗ್ಗೆ ಯೋಚನೆ ಮಾಡೋದಾದರೆ, ದಯವಿಟ್ಟು ನಿಮ್ಮ ತಾಯಿ ಹೇಗಿದ್ದಾರೆ, ಅವರ ಆರೋಗ್ಯ ಸಮಸ್ಯೆ ಬಗ್ಗೆ ವಿಚಾರಿಸ್ಕೊಳ್ಳಿ ಅಂತ ಕೂಡ ಇದೆ. ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಒಂದಿಷ್ಟು ಅದೃಷ್ಟಗಳು ಈ ಮಂತಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿರೋದ್ರಿಂದ ನೀವು ತುಂಬ ಸ್ಟ್ರಾಂಗೆಸ್ಟ್ ಆಗಿರ್ತೀರಾ ಅಂತ. ಅಂದರೆ ಇದೊಂದು ಪವರ್ ಇದೆ. ಯಾಕಂದರೆ ಒಂದು ನಾಲೆಡ್ಜನ್ನು ತಿಳ್ಕೊಳ್ಳೋದು ಸುಮ್ಮನೆ ತಮಾಷೆ ಆಗಿರುವಂಥ ವಿಚಾರಗಳಲ್ಲ. ಅಂದರೆ ಏನೋ ಜ್ಞಾನನ ನೀವು ಪಡ್ಕೊಳ್ತೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ಪವರ್ ಇದೆ ನಿಮಗೆ. ಮತ್ತು ಏನೋ ಸಂಗೀತ ಮಾಧ್ಯಮದಲ್ಲಿ ವೀಣೆ ನುಡಿಸೋದು ಆಗಿರ್ಬೋದು, ಮತ್ತು ಸಂಗೀತನ ಕಲಿಯೋದಾಗಿರ್ಬೋದು, ಈ ಥರ ಏನೋ ಒಂದಿಷ್ಟು ವಿದ್ಯೆಗಳನ್ನು ನೀವು ಕಲಿತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ನಿಮಗೆ ಇಲ್ಲಿ ಒಂದು ಲಕ್ಷ್ಮಿಯ ಅನುಗ್ರಹನೂ ಕೂಡ ಇಲ್ಲಿ ನನಗೆ ಸಿಗ್ತಾ ಇರೋದ್ರಿಂದ ಒಂದು ಲಕ್ಷ್ಮಿಯ ಅನುಗ್ರಹ ಇದೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳು, ಒಂದಿಷ್ಟು ತುಂಬ ಸಾಫ್ಟ್ನೆಸ್ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ ಈ ಮಂತಲ್ಲಿ. ಒಂದಿಷ್ಟು ನೀವು ಹೇಳ್ತಾ ಹೋದಷ್ಟು ನಿಮಗೆ ತುಂಬ ತಾಳ್ಮೆ ಇರುವಂಥದ್ದು, ತುಂಬ ಪೇಷನ್ಸ್ಗಳು ನಿಮಗೆ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಈ ಮಂತಲ್ಲಿ ನಿಮಗೆ ಒಂದು ಸ್ವಲ್ಪ ಸಮಾಧಾನವಾಗಿ ಪ್ರಶಾಂತವಾಗಿ ಇರೋದಕ್ಕೆ ಈ ಮಂತ್ ಓವರಾಲ್ ಆಗಿ ಹೇಳಬೇಕು ಅಂದರೆ ಈ ಮಂತು ತುಂಬ ಪ್ರಶಾಂತವಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೇಗಿದೆ ಜೂನ್ ತಿಂಗಳಲ್ಲಿ, ಜೂನ್ ಮಂತಲ್ಲಿ ಕಟಕ ರಾಶಿಯವ್ರಿಗೆ ಅಂತ ನೋಡೋಣ. ಈ ಮಂತಲ್ಲಿ ಕಟಕ ರಾಶಿಯವ್ರಿಗೆ ಹೇಗಿರುತ್ತೆ?
ಕಟಕ ರಾಶಿಯವರು ಜೂನ್ ತಿಂಗಳಲ್ಲಿ ಏನಿದೆ, ಹೇಗಿದೆ, ಏನು ಬರ್ತಾ ಇದೆ ಅಂತ ನೋಡಿ. ಜೂನ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಎಲ್ಲೋ ಮೋಸ ಹೋಗುವಂಥದ್ದು, ಪ್ರೀತಿ ವಿಚಾರದಲ್ಲಿ ಮೋಸ ಹೋಗುವಂಥ ಚಾನ್ಸಸ್ ಇದೆ. ದಯವಿಟ್ಟು ಹುಷಾರಾಗಿ ಇರಿ ಅಂತ ಇದೆ. ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು, ನಿಮ್ಮ ಮನೆಗೆ ಒಂದಿಷ್ಟು ನೆಗೆಟಿವಿಟಿ ಆಗಿರ್ಬೋದು, ಅದನ್ನು ಸರಿ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಯಾರೋ ಇಲ್ಲಿ ಒಂದಿಷ್ಟು ನೀವು ಅಂದ್ಕೊಳ್ಬೋದು, ಯಾರೋ ಇಲ್ಲಿ ನೆಗೆಟಿವಿಟಿ ಮಾಡಿದ್ದಾರೆ ಅಂತ ನೀವು ಅಂದ್ಕೊಳ್ಳುವಂಥ ಚಾನ್ಸಸ್ ಇದೆ. ಬಟ್ ಅದನ್ನು ತೆಗೆದುಹಾಕಿ ನಿಮ್ಮ ಮೈಂಡಿಂದ, ಅದು ನೆಗೆಟಿವ್ ಆಗಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಇಲ್ಲಿ ಏನೋ ಸಮಸ್ಯೆ ಆಗಿದೆ, ಅದಾಗಿದೆ, ಇದಾಗಿದೆ, ಮೆಂಟಲಿ ಕೂಡ ನೀವು ಅಪ್ಸೆಟ್ ಆಗಿರೋದ್ರಿಂದ ನಿಮಗೆ ಒಂದಿಷ್ಟು ನೆಗೆಟಿವ್ ಥಾಟ್ಸ್ಗಳು ಬರುತ್ತೆ ಈ ಮಂತಲ್ಲಿ ಅಂತ ಕೂಡ ಇದೆ. ಹಾಗಾಗಿ ಒಂದಿಷ್ಟು ಟೈಮ್ನ, ಹಾಗಾಗಿ ಅದಕ್ಕೇ ಇಲ್ಲಿ ಬಂದಿರೋದು, ಒಂದಿಷ್ಟು ತಾಳ್ಮೆಯಿಂದ ನಿಮ್ಮ ಟೈಮ್ಗಳನ್ನು ಸ್ವೀಕಾರ ಮಾಡಿ ತಾಳ್ಮೆ ಇರಬೇಕಾಗಿರುವಂಥದ್ದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ಇಲ್ಲಿ ಯಾವ್ದಿರೋ ತುಂಬ ಸ್ಟ್ರಾಂಗ್ನೆಸ್ ಇರ್ತೀರ ಈ ಮಂತಲ್ಲಿ, ತುಂಬ ಪವರ್ಫುಲ್ಲಾಗಿ ಇರ್ತೀರಾ, ಒಂದು ಇಂಡಿಪೆಂಡೆಂಟಾಗಿ ಏನೋ ಅಚೀವ್ ಮಾಡೋದ್ರ ಕಡೆ ಫೋಕಸ್ ಮಾಡ್ತೀರಾ ಅಂತ ಕೂಡ ಇದೆ. ಇಂಡಿಪೆಂಡೆಂಟ್ ಆಗಿರೋ ವ್ಯಕ್ತಿಗಳ ಮೇಲೆ, ಇಲ್ಲಿ ಲೇಡೀಸ್ ಮೇಲೆ ದಯವಿಟ್ಟು ಜಗಳ ಆಡೋದಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಫ್ಯಾಮಿಲಿ ನಿಮ್ಮ ಮಧ್ಯೆ ಒಂದಿಷ್ಟು ಜಗಳಗಳಾಗ್ಬೋದು, ಬಟ್ ಅದನ್ನು ಹುಷಾರಾಗಿ ತಾಳ್ಮೆಯಿಂದ ಹ್ಯಾಂಡಲ್ ಮಾಡಿ ಅಂತ ಕೂಡ ಇಲ್ಲಿ ಬಂದಿದೆ. ಫ್ರೆಂಡ್ಸ್ ಸೆಲೆಬ್ರೇಷನ್ ಇರುತ್ತೆ ಈ ಮಂತಲ್ಲಿ, ಎಲ್ಲೋ ಹೋಗಬೇಕೋ ಬೇಡವೋ ಅನ್ನೋ ಯೋಚನೆಗಳಿರುತ್ತೆ, ಹೊಸ್ದಾಗಿ ಏನೋ ಮಾಡಬೇಕೋ ಬೇಡವೋ ಅನ್ನೋ ಒಂದು ಕನ್ಫ್ಯೂಷನ್ಸ್ ಕೂಡ ನಿಮಗಿದೆ ಅಂತ ಇದೆ. ಇಲ್ಲಿ ಹೊಸ್ದಾಗಿ ಏನೋ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಬಟ್ ಆಪರ್ಚುನಿಟಿಗಳು ಬರುತ್ತೆ, ಏನೋ ಹೊಸ ಪ್ಲ್ಯಾನ್ ಮಾಡೋದು, ಬಟ್ ಭಯನೂ ಕೂಡ ಇದೆ, ಇದನ್ನ ಮಾಡಬೇಕೋ ಬೇಡವೋ, ಯೂನಿವರ್ಸ್ನ ಕೇಳೋಣ, ಈ ಥರ ಒಂದಿಷ್ಟು ಮೈಂಡ್ ನಿಮ್ಮ ತಲೆಯಲ್ಲಿ ಇರುತ್ತೆ ಅಂತ ಇದೆ. ಫ್ಯಾಮಿಲಿ ಜಗಳಗಳಾಗುತ್ತೆ, ದಯವಿಟ್ಟು ಹುಷಾರಾಗಿ ಇರಿ. ಮಂತಲ್ಲಿ ಏನೋ ಮನಸ್ತಾಪಗಳು ಬರುವಂಥದ್ದು, ಮನಸ್ಸಿಗೆ ನೋವಾಗುವಂಥದ್ದು, ಮತ್ತು ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಕೂಡ ಇಲ್ಲಿ ಇದೆ. ಮತ್ತು ಒಂದು ರಿಯೂನಿಯನ್ ಕನೆಕ್ಷನ್ ಆಗುವಂಥದ್ದು ಇದೆ. ನಿಮ್ಮ ಥರ್ಡ್ ಪಾರ್ಟಿ ಯಾರಿದ್ರು ಮತ್ತೆ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಪಾಸ್ಟ್ ಲೈಫಲ್ಲಿ ಯಾರಿದ್ರು ಆ ಲೈಫಲ್ಲಿ ಇರುವಂಥವ್ರು ಈ ಪ್ರೆಸೆಂಟ್ ಲೈಫಲ್ಲಿ ನಿಮಗೆ ಸಿಗ್ಬೋದು. ಒಂದು ಹ್ಯಾಪಿ ಟೈಮ್ ಇರುತ್ತೆ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಸೆಲೆಬ್ರೇಟ್ ಮಾಡುವಂಥದ್ದು, ಒಂದು ಗುಡ್ ಎನರ್ಜಿ ಕೂಡ ನಿಮಗೆ ಇರುತ್ತೆ ಅಂತ ಬಂದಿರುವಂಥದ್ದು. ನೈಟಲ್ಲಿ ಒಂದು ಸ್ವಲ್ಪ ನಿಮಗೆ ಅಪ್ಸೆಟ್ ಆಗುವಂಥ ಚಾನ್ಸಸ್ ಇದೆ. ಮಲಗೋ ಟೈಮಲ್ಲಿ ತುಂಬ ಡೀಪಾಗಿ ಡಿಪ್ರೆಷನ್ ಲೆವೆಲಲ್ಲಿ ನಿದ್ದೆ ಮಾಡದೇ ಇರೋ ಥರ ಏನೋ ಒಂದಿಷ್ಟು ನೆಗೆಟಿವ್ ಯೋಚನೆಗಳನ್ನು ಮಾಡಿಕೊಂಡು, ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡಿಕೊಂಡು, ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡಿಕೊಂಡು ಸರಿಯಾಗಿರೋ ರೀತಿಯಲ್ಲಿ ನಿದ್ದೆ ನೀವು ಮಾಡೋದಿಲ್ಲ ಅಂತ ಕೂಡ ಇದೆ. ಬಟ್ ನೀವು ಕಷ್ಟಪಟ್ಟಿರೋದಕ್ಕೂ ಒಂದು ಒಳ್ಳೆ ಪ್ರತಿಫಲ ಸಿಗುತ್ತೆ, ಆಯಿತಾ? ಒಂದು ಒಳ್ಳೆ ಪ್ರತಿಫಲಗಳು ನಿಮಗೆ ಸಿಗೋದ್ರಿಂದ ಯಾವ ಯೋಚನೆಯೂ ಮಾಡಬೇಡ, ಯಾವ ಯೋಚನೆಯೂ ಮಾಡಬೇಡಿ, ನಿಮ್ಮ ಗೋಲ್ ಕಡೆ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ನೀವು ಅಚೀವ್ ಮಾಡಬೇಕಾಗಿರೋದ್ರ ಕಡೆ, ನಿಮ್ಮ ಗೋಲ್ ಕಡೆ ಫೋಕಸ್ ಮಾಡಿ ದಯವಿಟ್ಟು. ಯಾಕೆ ಅಂತ ಅಂದರೆ ಇಲ್ಲಿ ಎಷ್ಟೋ ಜನ ನಿಮಗೆ ಸಮಸ್ಯೆಗಳನ್ನು ಮಾಡ್ಬೋದು.
ಮಾಡಿರ್ಬೋದು, ಬಟ್ ಅವ್ರು ಯಾರೂ ಕೂಡ ನಿಮ್ಮ ಗೋಲ್ನ ಅಚೀವ್ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಿಮ್ಮ ಹಾರ್ಡ್ ವರ್ಕ್ ಏನಿದೆ, ಹಾರ್ಡ್ ವರ್ಕ್ ಮತ್ತು ನಿಮ್ಮ ಗೋಲ್ ಕಡೆ ಅಷ್ಟೇ ಫೋಕಸ್ ಮಾಡಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಟ್ಬಿಡಿ ಅಂತ ಕೂಡ ಇಲ್ಲಿ ಇದೆ. ಇಂಡಿಪೆಂಡೆಂಟಾಗಿ ನೀವು ಆ್ಯಕ್ಚುಲಿ ಇಂಡಿಪೆಂಡೆಂಟಾಗಿ ನೀವು ಫೇಸ್ ಮಾಡಬೇಕು ಏನೇ ಆದ್ರೂ ಕೂಡ. ನೀವೇ ಇಲ್ಲಿ ನಿಮ್ಮ ಸ್ಟ್ರಾಂಗ್ನೆಸ್, ಯಾರ ಮಾತನ್ನು ಕೇಳೋದಕ್ಕಿಂತ ನೀವು ಇಲ್ಲಿ ನಿಮಗೆ ಸ್ಟ್ರಾಂಗಾಗಿ ಇದ್ದೀನಿ ಅಂತ ನೀವು ಕಲ್ಪನೆ ಮಾಡಿಕೊಂಡ್ರೆ ಅಷ್ಟೇ ಸಮಾಧಾನ ಸಿಗೋದು. ಬೇರೆಯವರಿಂದ ನಿಮಗೆ ಯಾವುದೇ ರೀತಿಯ ಸಮಾಧಾನಗಳು ನಿಮಗೆ ಸಿಗೋದಿಲ್ಲ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಎಲ್ಲೋ ಸ್ಟ್ರಾಂಗಾಗಿ ಒಂದು ಲೀಡರ್ ಕ್ವಾಲಿಟಿ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ನ್ಯಾಚುರಲಿ ಬಂದಿರುವಂಥದ್ದೇನೆ ತುಂಬ ಗೋಲ್ಗಳನ್ನು ಇಟ್ಕೊಂಡಿರ್ತೀರಾ. ಈ ಮಂತಲ್ಲಿ ಅದ್ರ ಕಡೆ ತುಂಬ ಫೋಕಸ್ ಮಾಡ್ತೀರಾ ಅಂತ ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಯಾರನ್ನು ಕೂಡ ನಂಬಕ್ಕೆ ಹೋಗಬೇಡಿ. ಆಲ್ರೆಡಿ ಮೋಸ ಹೋಗಿದ್ದೀರಾ, ಮುಂದೆ ಕೂಡ ಮೋಸ ಹೋಗುವಂಥ ಚಾನ್ಸಸ್ ಇದೆ. ದಯವಿಟ್ಟು ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ಸ್ ಕಡೆಯಿಂದ ನಿಮಗೆ ಈ ಮಂತಲ್ಲಿ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಏಂಜಲ್ ಪ್ಲೀಸ್, ಕಟಕ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಏನು ಗೈಡೆನ್ಸನ್ನು ಕೊಡ್ತೀರಾ? ಏಂಜಲ್ ಪ್ಲೀಸ್, ಏನು ಗೈಡೆನ್ಸ್ ಸಿಗ್ತಾ ಇದೆ ಕಟಕ ರಾಶಿಯವರಿಗೆ? Thank you, thank you angels. No need to worry ಅಂತ ಬಂದಿದೆ. ನೀವು ಭಯ ಪಡೋ ಅಗತ್ಯ ಇಲ್ಲ. ಎಸ್ ಅಂತ ಕೂಡ ಬಂದಿದೆ. ನೀವು ಅಂದ್ಕೊಂಡಿರುವಂಥದ್ದು ಏನು ಎಸ್ ಇದೆ ಇಲ್ಲಿ. ಇನ್ ನಿಯರ್ ಫ್ಯೂಚರಲ್ಲಿ ಆಗುತ್ತೆ ಅಂತ ಕೂಡ ಬಂದಿದೆ. ಟೇಕ್ ಆ್ಯಕ್ಷನನ್ನು ತಗೊಳ್ಳಿ ದಯವಿಟ್ಟು. ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ಒಂದಿಷ್ಟು ಅಂದರೆ ಒಂದಿಷ್ಟು ಆ್ಯಕ್ಷನ್ ತಗೊಂಡು ಮುಂದುವರೆದ್ರೆ ಮಾತ್ರ ನೀವು ಮುಂದಕ್ಕೆ ಹೋಗೋದಕ್ಕಾಗೋದು. ಹಂಗಾಗಿ ನಿಮ್ಮ ಗೋಲ್ ಕಡೆ ಅಷ್ಟೇ ನೀವು ಫೋಕಸ್ ಮಾಡಿದರೆ ಮಾತ್ರ ನೀವು ಮುಂದೆ ಹೋಗೋದಕ್ಕಾಗೋದು. ಒಂದು ಗೋಲ್ ಆಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನೀವು ಆ್ಯಕ್ಷನ್ ತೊಗೊಂಡ್ರೆ ಮಾತ್ರ ಅದು ಮುಂದುವರಿಯುತ್ತೆ. ದಯವಿಟ್ಟು ರಿಕವರಿ ಆಗಿ ಅಲ್ಲೇ ಸ್ಟಕ್ ಎನರ್ಜಿಲಿ ಇರಬೇಡಿ ಅಂತ ಕೂಡ ಇದೆ. ಕಮ್ಯುನಿಕೇಟ್ ಕ್ಲಿಯರ್ ಅಂತ ಬಂದಿದೆ. ಕ್ಲಿಯರ್ಲಿ, ಯಾಕೆ ಅಂದರೆ ನೀವು ಕಮ್ಯುನಿಕೇಟ್ ಮಾಡ್ಕೊಳ್ಳಿಲ್ಲ ಅಂದರೆ ಇದೇ ಥರ ಅಂದರೆ ರಿಕವರಿ ಆಗಲ್ಲ, ಯೋಚನೆಗಳು ಜಾಸ್ತಿ ಆಗುತ್ತೆ ಡೀಪಾಗಿ, ಮತ್ತು ಆ್ಯಕ್ಷನನ್ನು ತಗೊಳ್ಳೋದಿಲ್ಲ. ಹಂಗಾಗಿ ನೀವು ಏನೇ ಮಾಡಬೇಕಂದ್ರೂ ಒಂದು ಕ್ಲಿಯರಾಗಿ ಯಾರಿಗೋ ಏನೋ ಹೇಳಬೇಕು, ಯಾರಿಗೋ ಏನೋ ಡಿಸೈಡ್ ಮಾಡಬೇಕು, ಇವ್ರಿಗೆ ಹೇಳಬೇಕು ಅಂತ ದಯವಿಟ್ಟು ಇದ್ದರೆ ಅದನ್ನು ಹೇಳಿಬಿಡಿ. ಯಾಕಂದರೆ ಅದನ್ನು ಕ್ಲಿಯರ್ಲಿ ಅದನ್ನು ಆವಾಗಲೇ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸುಮ್ಮನೆ ನಿಮಗೆ ಸಮಸ್ಯೆಗಳಾಗ್ಬೋದು, ನಿಮ್ಮ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಹಂಗಾಗಿ ಕಮ್ಯುನಿಕೇಟ್ ಮಾಡ್ಕೊಳ್ಳಿ. ಹೇಳಬೇಕು ಅಂತ ಅಂದ್ಕೊಂಡಿರೋರಿಗೆ ಹೇಳಬೇಕು ಅಂತ ಯಾರಿಗಾದ್ರೂ ಇಟ್ಕೊಂಡಿದ್ರೆ ನೀವು ದಯವಿಟ್ಟು ಅದನ್ನು ಹೇಳಿಬಿಡಿ ಅಂತ ಕೂಡ ಬಂದಿದೆ. ಕೆಲವೊಂದು ವಿಚಾರಗಳಿಗೆ ನೋ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ 3 ಕಾರ್ಡ್ಗಳನ್ನು ಇಡ್ತೀನಿ. ನಿಮ್ಮ ಕ್ವಶನ್ಸ್ ಏನಿದೆ ಆ ಕ್ವಶನ್ಸ್, ಏನೇ ಒಂದು ಕ್ವಶನ್ಸ್ ಇರ್ಬೋದು, 3 ಕಾರ್ಡ್ ಇಡ್ತೀನಿ. ನಿಮಗೆ 3 ಕಾರ್ಡಲ್ಲಿ ಚೂಸ್ ಮಾಡ್ಕೊಳ್ಳಿ ಯಾವುದು ಬೇಕು. ಇದು ನಂಬರ್ 1 ಇದೆ, ಇದು ನಂಬರ್ 2, ಇದು ನಂಬರ್ 3 ಇದೆ. 1 2 3 ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಯಾವ ಟೈಮಿಗೆ ನಿಮ್ಮ ಕೆಲಸಗಳು ಆಗ್ಬೋದು, ನೀವು ಅಂದ್ಕೊಂಡಿರೋದಾಗುತ್ತೆ ಅಂತ ನೋಡೋಣ. ನಂಬರ್ 1 ತೆಗಿತಾ ಇದ್ದೀನಿ. The empress ಬಂದಿದೆ. ಹಂಗಾಗಿ ನೀವು ನಿಮ್ಮ ಕಂಟ್ರೋಲಲ್ಲೇ ಇರುತ್ತೆ. ಒಂದಿಷ್ಟು ಕನ್ಫ್ಯೂಷನ್ಸ್ ಕೂಡ ಇದೆ ಅಂತ ಬರ್ತಿದೆ ಇಲ್ಲಿ. ಬಟ್ ಕನ್ಫ್ಯೂಷನ್ಸ್ ಅಂದರೆ 50-50 ಇದೆ. ನೀವು ಅಂದ್ಕೊಂಡಿರೋ ಥರ ಎಕ್ಸ್ಪೆಕ್ಟೇಷನ್ ಇಲ್ಲಿ ಆಗೋದಿಲ್ಲ. ನಿಮ್ಮ ತಂದೆ ಅಂದ್ಕೊಂಡಿರೋ ಥರ ಆಗ್ಬೋದು, ಇಲ್ಲಿ ನೀವು ಅಂದ್ಕೊಂಡಿರೋ ಥರ ಏನೂ ಆಗಲ್ಲ ಅಂತ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಒಂದು 3 ವಾರಗಳಲ್ಲೇ ಆಗುತ್ತೆ ಅಂತ ಬಂದಿದೆ. ಇಲ್ಲ ಮಾರ್ಚ್ ತಿಂಗಳಲ್ಲಿ ಆಗುತ್ತೆ, ನೆಕ್ಸ್ಟ್ ಇಯರ್ ಮಾರ್ಚ್ ತಿಂಗಳಲ್ಲಿ ಆಗ್ಬೋದು ಅಂತಲೂ ಇದೆ. ನಂಬರ್ 3 ಬಂದು ಒಂದು ಸ್ವಲ್ಪ ಟೈಮನ್ನು ತಗೊಳ್ಳುತ್ತೆ. ಅಂದರೆ ಒಂದು ನಿಮ್ಮ ಜೀವನದಲ್ಲಿ ಒಂದಿಷ್ಟು ನಿಮ್ಮ ಕಂಟ್ರೋಲ್ಗೆ ಏನೂ ಸಿಕ್ಕಿಲ್ಲ ಆಲ್ರೆಡಿ, ಆ ಚೇಂಜಸ್ ಆಗಬೇಕು, ನಿಮ್ಮ ಕಂಟ್ರೋಲ್ಗೆ ಅದು ಸಿಗಬೇಕು, ಆವಾಗ ಮಾತ್ರ ಅದು ಆಗೋದಕ್ಕೆ ಸಾಧ್ಯ ಇದೆ. ಹಂಗಾಗಿ ಒಂದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಇಲ್ಲಿ ಒಂದು ಟೈಮ್ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಟೈಮ್ ತಗೊಂಡ ನಂತರ ನಿಮ್ಮ ಜೀವನ ಒಂದು ಸ್ವಲ್ಪ ಸರಿ ಹೋದ್ಮೇಲೆ ಮಾತ್ರ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಸ್ವಲ್ಪ ನಿಧಾನ ಕೂಡ ಆಗುತ್ತೆ ಇದು, ಬಟ್ ಆಗುತ್ತೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.